ಹಾಯ್, ಎಲ್ರಿಗೂ ನಮಸ್ಕಾರ. ಚಾರ್ಲ್ಸ್ ಡಾರ್ವಿನ್ ಅವರು ಹೇಳಿರುವಂತಹ ಸರ್ವೈವಲ್ ಆಫ್ the fittest ಅಂದರೆ ಪರಿಸ್ಥಿತಿ ಹೇಗೆ ಇರಲಿ ಅಲ್ಲಿ ನಾನು ಬೆಳಿತೀನಿ ಅನ್ನೋ ಹಾಗೆ, ನಾನು ನನ್ನ ಮಗನ ಸ್ಕೂಲಿಂದ ಬಿಟ್ಟು ಬರೋಷ್ಟೊತ್ತಿಗೆ ಈ ನಾಲ್ಕು ಗಿಡಗಳನ್ನ ನೋಡಿದೆ. ಇದರ ಒಂದು ಔಷಧಿ ಗುಣಗಳನ್ನ ನಿಮಗೆ ಹೇಳಬೇಕು ಅಂತ ನಾನು ಅನ್ಕೊತೀನಿ. ಮೊದಲನೇದಾಗಿ ಯುಕಲಿಪ್ಟಸ್ ಗ್ಲೋಬ್ಲಸ್ ಅಂದರೆ ನೀಲಗಿರಿ. ಈ ನೀಲಗಿರಿನ ನಾವು ಆ್ಯಂಟಿಸೆಪ್ಟಿಕ್ ಆಗಿ ಬಳಸ್ತೀವಿ. ಹಾಗೆ ಇದನ್ನು ರೆಸ್ಪಿರೇಟರಿ ಪ್ರಾಬ್ಲಮ್, ಉಸಿರಾಟದ ಪ್ರಾಬ್ಲಮ್ಗೆ ಬಳಸ್ತೀವಿ. ಎರಡನೇದು ಹರಳು, ರಿಸಿನಸ್ ಕಮ್ಯುನಿಸ್, ಕ್ಯಾಸ್ಟರ್ ಪ್ಲಾಂಟ್ ಅಂತ ಹೇಳ್ತೀವಿ. ಇದನ್ನು ಕಾನ್ಸ್ಟಿಪೇಷನ್ ಹಾಗೆ ಬಳಸ್ತೀವಿ. ಅದೇ ರೀತಿ ಬ್ರಾಸಿಕಾ ನೈಗ್ರ, ಕರಸಾಸಿವೆ, ಇದನ್ನು ನೀವು ಗೊತ್ತು, ಕಾಂಡಿಮೆಂಟ್ಸ್ ಆಗಿ ಬಳಸುವಂಥದ್ದು. ಇದ್ರ ಎಣ್ಣೆನ ಮೂಳೆಗಳ ನೋವಿಗೆ ಬಳಸುವಂಥದ್ದು. ಅದೇ ರೀತಿ ಅಜಾಡಿರೆಕ್ಟಾ ಇಂಡಿಕಾ, ಕಹಿಬೇವು, ಈ ಬಾರ್ಕ್ನ ಚರ್ಮದ ಕಾಯಿಲೆಗೆ ಹಾಗೂ ಆ್ಯಂಟಿಸೆಪ್ಟಿಕ್ ಆಗಿ ಬಳಸ್ಕೊಳ್ಳುವಂಥದ್ದು. ನೆಕ್ಸ್ಟ್ ಬಂದು ಫಿಲಾಂಥಸ್ ಅಮರಸ್ ಅಂತ ಹೇಳಿದ್ರೆ ನೆಲನಲ್ಲಿ ಅಥವಾ ಭೂಮಿ ಆಮ್ಲ, ಇದನ್ನು ಸ್ಟೊಮಕ್ ಪ್ರಾಬ್ಲಮಿಗೆ ಬಳಸುವಂಥದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.